Kudachi ಮತಕ್ಷೇತ್ರದ ಶಿರಗೂರು ಗ್ರಾಮದಲ್ಲಿ ಶನಿವಾರ ಗ್ರಾಮಸ್ಥರು ಶಾಸಕರ ಪ್ರಯತ್ನದಿಂದ ಬಸವ ವಸತಿ ಯೋಜನೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಯೋಜನೆ ಅಡಿ ಎರಡ್ನೂರ ಮೂವತ್ತೆರಡು ಮನೆಗಳನ್ನ ಮಂಜೂರು ಮಾಡಿಕೊಂಡು ಬಂದಿದ್ರು. ಆದರೆ ಚುನಾಯಿತ ಪ್ರತಿನಿಧಿಗಳು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಫಲಾನುಭವಿಗಳಿಗೆ ಮನೆಗಳ ವರ್ಕ್ ಆರ್ಡರ್ ಕೊಡುವುದಕ್ಕೆ ಸರ್ಕಾರ ಫಲಾನುಭವಿಗಳ ಹೆಸರನ್ನ ಆಯಾ ಇಲಾಖೆ ವೆಬ್ಸೈಟ್ಗಳಲ್ಲಿ ಹೆಸರುಗಳು ದಾಖಲು ಮಾಡಬೇಕು ಎಂದು ಅವಧಿಯನ್ನ ನಿಗದಿಪಡಿಸಿದ್ರು. ಸರ್ಕಾರ ನಿಗದಿಪಡಿಸಿದ ಅವಧಿಯಲ್ಲಿ ಅಧಿಕಾರಿಗಳು ಆನ್ಲೈನ್ನಲ್ಲಿ ಹೆಸರುಗಳನ್ನ ನೋಂದಾಯಿಸಿದ್ದೇ ಕಾರಣ ನಮ್ಮ ಗ್ರಾಮ ಪಂಚಾಯಿತಿಗೆ ಬಂದಿರುವ ಎರಡು ನೂರ ಮೂವತ್ತು ಮನೆಗಳು ವಾಪಸ್ ಹೋದವು ಎಂದು ಆಕ್ರೋಶಗೊಂಡು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಕಚೇರಿಗೆ ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಿದರು. ಸೋಮವಾರ ದಿನಾಂಕ ಐದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನೂತನವಾಗಿ ರಾಯಭಾಗ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿ ಶಿರಗೂರು ಗ್ರಾಮಕ್ಕೆ ಪ್ರಪ್ರಥಮ ಬಾರಿಗೆ ಭೇಟಿ ನೀಡಿ ಅಲ್ಲಿ ಸಾರ್ವಜನಿಕರ ಆಹ್ವಾನವನ್ನ ಸ್ವೀಕರಿಸಿದರು. ಆಗ ಸಾರ್ವಜನಿಕರು ಮತ್ತು ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ಜರುಗಿತು. ನಂತರ ಸಾರ್ವಜನಿಕರಿಗೆ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಆರ್ ಬಿ ಮನವಡ್ಡರ್ ತಿಳಿ ಹೇಳಿ ಎಂಟು ದಿನಗಳ ಕಾಲಾವಕಾಶ ಕೊಡಿ, ನಿಮ್ಮ ಸಮಸ್ಯೆಯನ್ನ ನಾನು ಹಾಗೂ ಮಾನ್ಯ ಶಾಸಕರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸೇರಿ ನಿಮ್ಮ ಸಮಸ್ಯೆಗಳನ್ನ ಸರಿಪಡಿಸಿ ಕೊಡುತ್ತೇವೆ ಎಂದು ಭರವಸೆ ನೀಡಿದರು. ಅಧಿಕಾರಿಗಳ ಭರವಸೆಗೆ ಸಾರ್ವಜನಿಕರು ತಮ್ಮ ಪ್ರತಿಭಟನೆಯನ್ನ ಹಿಂಪಡೆದುಕೊಂಡು ಗ್ರಾಮ ಪಂಚಾಯಿತಿಗೆ ಹಾಕಿರುವ ಬೀಗವನ್ನ ತೆಗೆದು ಸರ್ಕಾರಿ ಕೆಲಸಕ್ಕೆ ಅನುವು ಮಾಡಿಕೊಟ್ಟರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಆರ್ ಬಿ ಮನೋವಡ್ಡರ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಸ್ ಎಸ್ ಪ್ರಭಾಕರ್, ಮಹಾದೇವ್ ಮಗದುಂ, ರಮೇಶ್ ದಳವಾಯಿ, ಈಶ್ವರ್ ಕಂಬಾರ್, ಈಶ್ವರ್ ಮರಡಿ, ಸಂಜು ಚೌಗಲ ಸೇರಿದಂತೆ ಇನ್ನು ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಾ ಅವ್ರ ಕಡೆ ವರದಿ ತಗೋತೇನೆ, ಇಮಿಡಿಯೇಟ್ ವರದಿ ತಗೋತೇನೆ.
ಈಗ ಎರಡನೇ ಸಲ ಎರಡನೇ ಸಲ
ಇಲ್ಲ ಸರ್, ಏನ್ ಮೂರನೇ ವಾರ
ಒಂದ್ ನಾಲ್ಕು ದಿವಸ ಅವಕಾಶ ಕೊಡ್ರಿ, ನಂತರ ಇದು ಮಾಡಿ.
ಇಲ್ರಿ, ಅವಕಾಶ
ಇಲ್ಲ,
ಸರ್ ಇಲ್ರಿ, ಈಗೆಲ್ಲ ಸರ್ ಎಲ್ಲಾ ಸದಸ್ಯರು ಬರ್ಬೇಕ್ರಿ, ಅಧ್ಯಕ್ಷರು ಬರ್ಬೇಕು.
ಇಲ್ಲ, ಹಂಗ ಆಗೋದಿಲ್ಲ
ಆಯ್ತು, ಡಿಸ್ಕಷನ್ ಮಾಡ್ಕೊಂಡ್ರಿ. ಯಾರ್ ಸರ್ ಅಧ್ಯಕ್ಷರಿಂದ ನೀವು ಡಿಸ್ಕಷನ್ ಮಾಡ್ತೀರಿ ಸರ್?
ಇದೇನಾ ಐದು ಎಕರೆ ಕೀಲಿ ಹಾಕೋದ್ರ ಹಿಂದ್ಕಡೆ ಹಾಕಿದ್ದೀವಿ, ಅದ ಐತ್ರಿ.
ಯಾಕ ಬಾರಿ ಆಗತ್ರಿ ನಮ್ಗೆ?
ಸರ್ ಆಗಲ್ರಿ, ಕೆಲಸ
ಯಾನ್ ಆಗುದಿಲ್ಲ. ಯಾನ್ ನಮ್ಮ ಮ್ಯಾಲ ಕಂಪ್ಲೀಟ್ ಮಾಡ್ರಿ, ಒಳಗ್ ಹಾಕ್ರಿ ಎಲ್ಲಾರು.
ಹಾ, ನಾ ಎಲ್ಲ ಅದೇನಿಲ್ಲ.
ಒಂದು ನೂರು ಕೇಸ್ ಮಾಡ್ರು ಮಾಡ್ಬೋದು.
ಹಂಗಲ್ಲ, ಅದು ಪರಿಹಾರ ಅಲ್ಲದ,
ನಾವೆಲ್ಲ ತಯಾರದು ಸರ್, ಅದೇನಿಲ್ರಿ
ಇಲ್ಲ ಇಲ್ಲ.
ಪರಿಹಾರ ಇಲ್ಲ, ಹೋಗೋದ ಹೇಳೋದ
ಸರ್. ಸರ್
ಪರಿಹಾರ ಅಲ್ಲ.
ಕರ್ಕೊಂಡು ಐತ್ರಿ.
ಸರ್ ನೀವು
ಸರ್, ಸಮಸ್ಯೆ
ಹೋಗೋದ ಹೇಳ್ತಾರ ಈಗ.
ಒಬ್ಬ ಯುವ ಕಿಶಿಂದ ಹೋಗ್ಬೇಕು, ಗ್ರಾಮ ಪಂಚಾಯತ್ ಅಧ್ಯಕ್ಷನ್ ಕರ್ಸಕಲ್ಲ ಹೆಂಗ ಸರ್?
ಸರ್, ಸಮಸ್ಯೆ ಹತ್ತೊಂಬತ್ತರ ಮನಿ ಮನಿ ಆಗಿಲ್ಲ ಸರ್ ಯಾರಿಗೂ.
ಮನಿಗೊಳಗಲ್ಲ ಇನ್ನ ಬಿದ್ದುದು ಹಂಗ ಮನಿ ಎಲ್ಲ ತಾಲೂಕದವ್ರು ಎಲ್ಲ ಬಂದ್ ಹೇಳಿದಾರೆ.
ಸರ್, ಏ ಸರ್, ಹತ್ತೊಂಬತ್ತರ ಸರ್ ಸಲಾಪ್ ಮನಿ ಅದಾವ ಸರ್. ಅವ್ರ ಇಂಜಿನಿಯರ್ ಸರ್ ನೋಡ್ರಿ, ಸಲಾಪ್ ಮನಿ ಇದ್ದವ್ರು ಮತ್ತೆ ಎರಡೆರಡು ಮೂರು ಮನಿ ಹಾಕ್ಯಾರ. ಬಿದ್ದ ಮನಿ ಯಾರು ಇಲ್ಲ ಸರ್. ಹತ್ತೊಂಬತ್ತರ
ಅವ ಯಾವಾಗೂ ಬಂದ್ ಅದ ದನಿಯ ಅದ ಆಗೈತ್ರಿ.
ಹಾ, ಅದು.
ಹತ್ತೊಂಬತ್ತು ಮನಿ ಸರ್ ನೋಡಿ ಸರ್, ಸರ್ ಹಿಂಗ್ ನೋಡಿ ಸರ್.
ಏ ನಮ್ ನಮ್ದು ಹಂಗೈತು, ಅದ್ ಹಂಗೈತಿ, ನಡೆಯಂಗಿಲ್ಲ.
ಈಗ ನೀವು ಕೂತ ಸರ್ ಗಪ್ಪ ಏ ಅಮಿತ ಸರ್ ಕೂತ ಸರ್, ಹಿಂಗ್ ಮಾಡ್ತಾರೆ.
ಹಾ. ಹಾ.
ಎಷ್ಟು ಗಪ್ಪ ಇಲ್ಲ.
ಹಾ.
ಕೇಳಿ ಸರ್, ಕೇಳ್ಬೇಕು. ನಿಮ್ಗೆ.